ಸಹಕಾರಿ ಸಂಘದ ಚುನಾವಣೆಗಳಲ್ಲಿ ಗ್ರಾಮೀಣ ಮಟ್ಟದಲ್ಲಿ ನೀವು ಜಯವನ್ನು ಪಡೆದಿದ್ದೀರಿ. ಆದರೆ ಟೌನ್ ಒಳಗೆ ಮುಖಭಂಗ ಆಗಿದೆ, ಬಹಳಷ್ಟು ಜನ ಸೋತು ಹೋಗಿದ್ದಾರೆ ನಿಮ್ಮ ಪಕ್ಷದ ಧುರೀಣರು. ಅದಕ್ಕೇನು ಹೇಳ್ತೀರಿ ನೀವು?
ಯಾವುದೇ ಒಂದು ಸಹಕಾರಿ ಕ್ಷೇತ್ರದ ಚುನಾವಣೆಗಳು ಅಂತಂದರೆ ಅದಕ್ಕೆ ಪೂರ್ವ ತಯಾರಿ ಭಾಳ ಬೇಕಾಗ್ತದೆ. ಯಾಕಂದರೆ ಕೇವಲ ನಾವು ಜನರಲ್ ಚುನಾವಣೆಯನ್ನು ದೃಷ್ಟಿಯಿಂದ ಇಟ್ಕೊಂಡು ನಾವು ಚುನಾವಣೆ ಮಾಡಲಿಕ್ಕೆ ಹೋದರೆ ಅಷ್ಟು ಸುಲಭ ಅಲ್ಲ. ಸಹಕಾರಿ ಚುನಾವಣೆಯಲ್ಲಿ ಮೊದಲನೇದಾಗಿ ಮೆಂಬರ್ಶಿಪ್ ಆಗಬೇಕು ಮತ್ತು ಎಲಿಜಿಬಿಲಿಟಿ ಪಡಿಬೇಕು. ಕೆಲವು ರೂಲ್ಸ್ ಇದ್ದಾವೆ, ಆ ರೂಲ್ಸ್ಗೆ ನಾವು ಅದಕ್ಕೆ ಒಳಪಡಬೇಕು. ಅಂದರೆ ನಮ್ಮ ಅರ್ಹತೆನ ಪಡ್ಕೊಳ್ಬೇಕು. ಅದು ಈಗ ಈ ಹಿಂದೆ ಇರ್ತಕ್ಕಂಥ ಕಾಂಗ್ರೆಸ್ ಇರ್ಬೋದು, ಕಾಂಗ್ರೆಸ್ ಬೆಂಬಲಿತ ಇರ್ಬೋದು, ಹಲವಾರು ಜನ ಅದನ್ನು ಮಾಡ್ಕೊಳ್ತಾ ಬಂದರು ಕಂಟಿನ್ಯೂ ಆಗಿ. ವಿಶೇಷವಾಗಿ ಹಡಗಲಿ ನಗರದಲ್ಲಿ RSS ವಿಚಾರದಲ್ಲಿ ಅವರು ಒಂದಿಷ್ಟು ನಿರ್ದಿಷ್ಟ ವೋಟ್ ಬ್ಯಾಂಕನ್ನು ಮಾಡಿದ್ದಾರೆ. ಯಾರಿಗೆ ವೋಟ್ ಲೋನ್ ಕೊಡಿಸ್ಬೇಕು, ಯಾರನ್ನ ಫಾಲೋಅಪ್ ಮಾಡಬೇಕು, ಯಾರನ್ನ ಅಪ್ಡೇಟ್ ಮಾಡಬೇಕೆಲ್ಲ ಮಾಡ್ತಾ ಬಂದಿದ್ದಾರೆ. ಬಟ್ ನಾವು ಸ್ಥಳೀಯವಾಗಿ RSS ಅನ್ನೋದು ಉಳಿದ 19 ಸೊಸೈಟಿಗಳಿವೆ ನಮ್ಮ ತಾಲೂಕಿನಲ್ಲಿ. ಆ 19 ಸೊಸೈಟಿ ಅಂತ ಇದು ಒಂದು ಸೊಸೈಟಿ ಅಷ್ಟೇ. ಬಟ್ ಇಲ್ಲಿ ಏನಾಗಿದೆ ಅಂದರೆ RSS ಅಂದರೆ ಒಂಥರ ವರ್ಲ್ಡ್ ಬ್ಯಾಂಕ್ ಥರ ಹೇಳ್ತಾರೆ. ವರ್ಲ್ಡ್ ಬ್ಯಾಂಕ್ ಅಲ್ಲ ಅದು. ಅದು ಮಸಲವಾಡದ ಇರ್ತಕ್ಕಂಥ ಒಂದು ಸೊಸೈಟಿ ಅಂತ ಇದೊಂದು ಸೊಸೈಟಿ, ಮಲ್ಲಿಂಕೆರೆ ಇದ್ದಂಥ ಸೊಸೈಟಿ ಅಂತ ಇದೊಂದು ಸೊಸೈಟಿ, ಇನ್ನೊಂದು ಯಾವ್ದು ಹಗರೂರಾಗಿದ್ದಂಥ ಸೊಸೈಟಿ ಇದೊಂದು ಸೊಸೈಟಿ. ಅಂಥ 11 ಸೊಸೈಟಿಗಳಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಬೆಂಬಲಿಗರು ಬಹುಮತವನ್ನು ಪಡೆದಿದ್ದಾರೆ. ಮತ್ತು ಇನ್ನು ಉಳಿದ 5-6 ಕಡೆಗಳಲ್ಲಿ ಕೂಡ ಚೆನ್ನಾಗಿ ನಾವು ನಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿ ಆಗಿದೆ. ಹಾಗಾಗಿ ಇದು ಒಂದು ಸೊಸೈಟಿ ಅಂತ ನಾವು ಅಷ್ಟೇ ತಗೋಬೇಕೆ ಹೊರತು ಇದೊಂದೇ ಏನೋ ದೊಡ್ಡ ವಿಶ್ವ ಬ್ಯಾಂಕಿನ ರೀತಿಯಲ್ಲಿ ಟ್ರೀಟ್ ಮಾಡೋ ಅವಶ್ಯಕತೆ ಇಲ್ಲ. ಅದು ಇಲ್ಲಿವರೆಗೂ ಆ ರೀತಿ ಬಂದಿದೆ. ಹಾಗಾಗಿ ಇಲ್ಲಿ ಜಾಸ್ತಿ ಫೋಕಸ್ ಮಾಡ್ತಿದ್ದಾರೆ ಅಷ್ಟೇ. ಇನ್ನು 11 ಕಡೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಪೂರ್ಣ ಬಹುಮತ ಇದೆ. ಮತ್ತು ಮುಂದಿನ ದಿನಗಳಲ್ಲಿ RSS ಅನ್ನು ಕೂಡ ಅಷ್ಟೇ ಗಂಭೀರವಾಗಿ ಪರಿಗಣಿಸಿ ನಾವು ಈಗಲಿಂದ ತಯಾರಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಾವು RSS ಅನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ವಶಪಡಿತೀವಿ. ಜೊತೆಗೆ ಇನ್ನೊಂದು ನಾನು ಹೇಳ್ಬೇಕಂದ್ರೆ, ಮೊನ್ನೆ ತಾನೇ ನಡೆದಂತಕ್ಕಂಥ ಪುರಸಭೆ ಚುನಾವಣೆಯಲ್ಲಿ ನಮ್ಮ ಶಾಸಕರ ವಿಶೇಷ ಪ್ರಯತ್ನದಿಂದ ಮತ್ತು ನಮ್ಮ ಶಾಸಕರ ಕೆಲಸ ಕಾರ್ಯಗಳನ್ನು ಮೆಚ್ಚಿ ಹಲವಾರು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಪುರಸಭೆ ಸದಸ್ಯರು ಕೂಡ ಸಾಕಷ್ಟು ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರಥಮ ಬಾರಿಗೆ ಪುರಸಭೆಯಲ್ಲಿ ಬಿಜೆಪಿ ಬಾವುಟವನ್ನು ಹಾರಿಸಿದೆ. ಹಾಗಾಗಿ ನಮ್ಮ ಶಾಸಕರಿಗೆ ಮತ್ತು ಎಲ್ಲ ಪುರಸಭೆ ಸದಸ್ಯರಿಗೆ ಮತ್ತು ಎಲ್ಲ ಸಹಕರಿಸಿದಂಥ ಎಲ್ಲ ಮುಖಂಡರಿಗೆ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಅಧ್ಯಕ್ಷರೇ, ಜಿಲ್ಲಾಧ್ಯಕ್ಷರಾಗಿದ್ದೀರಿ, ಹೊಸ ತಾಲೂಕುಗಳು ನಿಮ್ಮ ಜೊತೆಗಿರ್ತವೆ. ಆ ಎಲ್ಲ ತಾಲೂಕುಗಳಲ್ಲಿ ನಿಮ್ಮ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ನೀವು ಏನು ಪ್ಲಾನ್ ಮಾಡ್ಕೊಂಡಿದ್ದೀರಿ?
ನಮ್ಮ ಪಕ್ಷದಲ್ಲಿ ಸಂಘಟನೆ ಸ್ಟ್ರಕ್ಚರ್ ಅನ್ನೋದು ಎಲ್ಲ ಕಡೆಗಿದೆ. ಬೂತ್ ಹಂತದಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೂ ಒಂದು ಸ್ಟ್ರಕ್ಚರ್ ಇದೆ. ಆ ದೃಷ್ಟಿಯಿಂದ ನಮಗೆ ಒಂದು ವ್ಯವಸ್ಥಿತ, ಒಂದು ರೆಡಿ ಆದ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಎಲ್ಲ ತಾಲೂಕು ಕೇಂದ್ರಗಳಿಗೆ ಪ್ರವಾಸ ಮಾಡೋದು ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಕೂಡ ನಾವು ಪ್ರವಾಸವನ್ನು ಈಗಾಗಲೇ ಆಲ್ರೆಡಿ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿ ಕೂಡ ನಾವು ಭೇಟಿ ಮಾಡೋದ್ರ ಮುಖಾಂತರ ನಮ್ಮ ಕಾರ್ಯಕರ್ತನ ಒಟ್ಟುಗೂಡಿಸಿ 2023ರಿಂದ ಏನು ಮುಂದಿನ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು 28ಕ್ಕೆ ಯಾವ ರೀತಿ ಸನ್ನದ್ಧರಾಗಬೇಕು, ಅದ್ರ ಜೊತೆಗೇನೆ ನಮ್ಮ ಮುಂದೆ ಬರ್ತಕ್ಕಂಥ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣಾ ಆದಿಯಾಗಿ ಗ್ರಾಮ ಪಂಚಾಯತ್ ಚುನಾವಣೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಸಂಘಟನೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಅದರೊಟ್ಟಿಗೆನೆ 2028ಕ್ಕೆ ಪ್ರಬಲವಾಗಿ ನಾವು ಈ ಹಿಂದೆ ನಮ್ಮ ಬಳ್ಳಾರಿ, ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ 5 ವಿಧಾನಸಭಾ ಕ್ಷೇತ್ರಗಳು ಭಾರತೀಯ ಜನತಾ ಪಾರ್ಟಿಯಿಂದ ಗೆದ್ದಿರುವಂಥ ಕ್ಷೇತ್ರಗಳು, ಯಾವುದೂ ಸೋತಿಲ್ಲ. ನಾವು ಹರಪನಹಳ್ಳಿಯಲ್ಲಿ 2 ಸಲ ಗೆದ್ದೀವಿ, ಕೂಡ್ಲಿಗಿಯಲ್ಲಿ ಗೆದ್ದೀವಿ, ಹೊಸಪೇಟೆಯಲ್ಲಿ ಗೆದ್ದೀವಿ, ಹಗರಿಮೂಳೆ ಗೆದ್ದೀವಿ ಮತ್ತು ಹಡಗಲಿ ಕೂಡ ಗೆದ್ದೀವಿ. ಎಲ್ಲ ಬಿಜೆಪಿ ಗೆದ್ದಿರುವಂಥ ಕ್ಷೇತ್ರಗಳೇ ಇರೋದು. ಕೇವಲ ಗ್ಯಾರಂಟಿಗಳು ಕೆಲವು ಬೇರೆ ಬೇರೆ ಕಾರಣಗಳಿಂದ ಸೋತಿರ್ಬೋದು ಈಗ. ಅದು 28ಕ್ಕೆ ಖಂಡಿತವಾಗಿ 5ಕ್ಕೂ 5 ವಿಧಾನಸಭಾ ಕ್ಷೇತ್ರಗಳು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಗೆಲ್ಲುವುದು ಶತಸಿದ್ಧ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ವಾಹಿನಿಯಿಂದ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ತಮಗೂ ಕೂಡ ಅಭಿನಂದನೆಗಳು. ತಾವು ಹೊಸದಾಗಿ UK news ಅಂತ ಪ್ರಾರಂಭ ಮಾಡಿದ್ದೀರಿ. ಇದು ಗ್ರಾಮೀಣ ಭಾಗಕ್ಕೆ ಅತ್ಯಂತ ಅವಶ್ಯಕ ಇರತಕ್ಕಂಥದ್ದು. ಯಾಕಂದರೆ ಕೇವಲ ಪ್ರಿಂಟ್ ಮೀಡಿಯಾ ಅಷ್ಟೇ ಅಲ್ಲ ಕೂಡ, ಈಗ ನಾವು ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಸಾಕಷ್ಟು ಜನ ಯುವಕರು, ಹೊಸ ಪೀಳಿಗೆ ಇವತ್ತು ಇದ್ರ ಮೇಲೆ ಅವಲಂಬಿತರಾಗಿದ್ದಾರೆ. ತಾವು ಕೂಡ ಒಳ್ಳೆ ತಮ್ಮ ಕಾರ್ಯಕ್ರಮ ಕೂಡ ಸಾಕಷ್ಟು ನೋಡಿದ್ದೀನಿ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀರಿ. ಇದೇ ರೀತಿ ಕಾರ್ಯಕ್ರಮ ಕೊಡ್ರಿ, ತಮ್ಮ ವಾಹಿನಿ ಕೂಡ ಶುಭವಾಗಲಿ, ಉತ್ತರೋತ್ತರ ಬೆಳೀಲಿ. ಇನ್ನೂ ಹೆಚ್ಚು ಗ್ರಾಮೀಣ ಭಾಗದ ಈ ಭಾಗದ ಎಲ್ಲ ಹಂತದ ನಾಯಕರುಗಳು ಈ ನಿಮ್ಮ ಮುಖಾಂತರ ಒಂದು ಪ್ರಚಾರಕ್ಕೆ ಬರಲಿ ಅಂತ ಕೇಳ್ಕೊಂಡು, ಎಲ್ಲ ರೀತಿಯ ಕಾರ್ಯಕ್ರಮಗಳು ನಿಮ್ಮಲ್ಲಿ ಪ್ರಚಾರ ಆಗಲಿ ಅಂತ ಕೇಳ್ಕೊಂಡು ತಮ್ಮ ಕೂಡ ಶುಭಾಶಯ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ ಸರ್.